Bro, Pushpa2 ನೋಡಿದಿರಾ, ಹೆಂಗನ್ನಿಸ್ತು?
Bro, Pushpa2 ಅನ್ನೋದಕ್ಕಿಂತ ನಮ್ಮ ಇಂಡಿಯನ್ ಸಿನಿಮಾದಲ್ಲಿ ಈ ಥರ ಮೂವಿ ಕ್ರೇಜಿಯಾಗಿ ಮಾಡೋದು ಅಂದರೆ ನಮ್ಮ allu arjun ಮಾತ್ರ. ಆ್ಯಕ್ಟಿಂಗಲ್ಲಾಗಲಿ, ಒಂದು ಅವ್ರ ಫೈಟ್ ಆಗಲಿ, ಡ್ಯಾನ್ಸ್ ಆಗಲಿ, ಏನು ಕ್ರೇಜಿಯಾಗಿ ಮಾಡ್ತಾರೆ ಬ್ರೋ ನಮ್ಮ allu arjun. ಪಾರ್ಟ್ 1 ಏನಿತ್ತು ಬ್ರೋ, ಅದ್ರ ಹತ್ರಷ್ಟಿದೆ ಬ್ರೋ Pushpa2. ಅದ್ರ ಹತ್ರಷ್ಟು ಆ್ಯಕ್ಟಿಂಗ್ ಮಾಡಿದ್ದಾರೆ ನಮ್ಮ allu arjun ಅವರು. ನಮ್ಮ ಇಂಡಿಯನ್ ಸಿನಿಮಾನ ಮೇಲೆತ್ತೋದು ಅಂದರೆ ನಮ್ಮ allu arjun ಮಾತ್ರ. ಏನಂತೀರಾ ಬ್ರೋ? ಈ Pushpa2 ಮೂವಿಲಿ rashmika mandanna ಅವ್ರ ಕ್ಯಾರೆಕ್ಟರ್ ಮಾತ್ರ ಕ್ರೇಜಿ ಆಗಿದೆ, ಏನೇ ಆದರೂ ಅಷ್ಟೇ.
ಹೇಳಿ ಬ್ರೋ ನೀವು.
Pushpa2 ನೋಡ್ದೋ. Pushpa 1ನಲ್ಲಿ ಆ ಕ್ಲೈಮ್ಯಾಕ್ಸ್ ಎಷ್ಟು ಸ್ಟ್ರಾಂಗಾಗಿ ಕೊಟ್ಟಿದ್ರು, Pushpa2 ಅಲ್ಲಿ ಎಂಟ್ರಿನ ಅಷ್ಟೇ ಸ್ಟ್ರಾಂಗಾಗಿ ಕೊಟ್ಟವ್ರು ಗುರು. ಇದು ನಾವು ಕನ್ನಡದಲ್ಲಿ ಪ್ರೆಸ್ ಮೀಟ್ ಮಾಡಲಿಲ್ಲ, ಪ್ರಮೋಷನ್ ಮಾಡಲಿಲ್ಲ, ಅದ್ರ ಕೋಪ ಸೈಡ್ಗಿಡೋಣ ಪರ್ಸ್ನಲ್ನ. ಬಟ್ ಸಿನಿಮಾ ಸಿನಿಮಾ ಥರ ನೋಡಿದ್ರೆ ಇವ್ರು ಹೇಳ್ದಂಗೆ ಸೌತ್ ಇಂಡಿಯನ್ ಮೂವಿಗಳಲ್ಲಿ ಬಿಗ್ ಹಿಟ್ಟಾಗೋಂಥ ಸಿನಿಮಾ Pushpa2 ಗುರು. ಎಲ್ಲರ ಬಾಯಲ್ಲೂ ಬರೋದು Pushpa Pushpa ಪುಷ್ಪನೇ ಆಯಿತಾ. allu arjun ಅವ್ರಿಗಿರೋ ಕ್ರೇಜೇ ಬೇರೆ ಗುರು. Pushpa 1ನಲ್ಲಿ ಏನೇನೆಲ್ಲ ಅವಾರ್ಡ್ ತಗೊಂಡಿತ್ತು ಅದಕ್ಕಿಂತ ಡಬಲ್ ಅವಾರ್ಡ್ ತಗೊಳ್ಳೋದಂತೂ ಪಕ್ಕ. ಕೆಲವೊಂದಷ್ಟು ಜನಕ್ಕೆ ದಿಗಿಲು ಬೀಳೋದಂತೂ ನಾಳೆಯಿಂದ ಸತ್ಯ. ಯಾಕಂದರೆ ಪುಷ್ಪ ಕಲೆಕ್ಷನ್ನ ನೋಡಿ, ಇನ್ನೊಂದು ರಶ್ಮಿಕಾ ಅವರ ಆ್ಯಕ್ಟಿಂಗ್ನ ನೋಡಿ, ಎಲ್ಲ ನೋಡ್ತಾ ಇದ್ದಿದ್ದೆ ರಶ್ಮಿಕಾ ಅವ್ರ ಆ್ಯಕ್ಟಿಂಗು ಮತ್ತು ಶ್ರೀಲೀಲಾ ಅವ್ರದ್ದು, ಅರ್ಥ ಆಯ್ತಾ? ಅವ್ರನ್ನ ನೋಡಿ ನಮಗೂ ಫೀಲಿಂಗ್ ಆಯ್ತದೆ ಸ್ವಾಮಿ, ಹಾಂ ಕರ್ಕೊಬನ್ನಿ ಕನ್ನಡಕ್ಕೆ ಆಯಿತಾ. ಇಂಥವ್ರ ಕನ್ನಡ ಹೀರೋಯಿನ್ಗಳನ್ನ ಕರ್ಕೊಂಡೋಗಿ ಹೆಂಗೆಲ್ಲ ಯೂಸ್ ಮಾಡ್ಕೊತಾವ್ರ ಗುರು ತೆಲುಗು ಹೀರೋಗಳು. ಹಾಂ, ನಮ್ಮ ಕನ್ನಡದಲ್ಲಿ ಯಾಕೆ ಮಾಡ್ತಾಯಿಲ್ಲ? ಹಾಂ, ದಯವಿಟ್ಟು ಇಂಥ ಮೂವಿನ ದಯವಿಟ್ಟು ಸಿನಿ ಪ್ರೇಕ್ಷಕರು ಮಿಸ್ ಮಾಡದೆ ನೋಡಬೇಕು. ಟಿಕೆಟ್ 600 ರೂಪಾಯಿ ಐತಿ, 700 ರೂಪಾಯಿ ಐತಿ, 800 ರೂಪಾಯಿ ಗುರು, ಅದು ಪರ್ಸ್ನಲ್ ಬಿಡ್ರಿ. ಸಿನಿಮಾ ಸಿನಿಮಾ ಥರ ನೋಡಿದ್ರೆ ಅದು ಒಂದೊಳ್ಳೆ ಸಿನಿಮಾ ಖಂಡಿತ ಆಗುತ್ತೆ. Pushpa2 record ಮಾಡುತ್ತೆ ಗುರು. 1000 ಕೋಟಿ ಬಾಚೋದ್ರಲ್ಲಿ ಯಾವುದೇ ಸುಳ್ಳಿಲ್ಲ, ಅರ್ಥ ಮಾಡ್ಕೊಂಬಿಡ್ರಿ. ನಾನು ಒಬ್ಬ ಕನ್ನಡಿಗ, ಬಟ್ ತೆಲುಗು ಮೂವಿ ನೋಡಿ ರಿವ್ಯೂ ಕೊಡ್ತಾಯಿದ್ದೀನಿ ಅಂದರೆ ನಾನೇನೋ ಬಕೆಟ್ ಹಿಡಿತಿದ್ದೀನಿ ಅದು ಇದು ಅಂತಲ್ಲ ಗುರು. ಆ್ಯಕ್ಟಿಂಗ್ ನೋಡಿ ನಾವು ಒಬ್ಬ ಸಿನಿ ಪ್ರೇಕ್ಷಕ ಆಗಿ ಹೇಳ್ತಾ ಇದ್ದೀನಿ, 1000 ಕೋಟಿಗೆ Pushpa2 ಮೋಸ ಇಲ್ಲ ಗುರು. ನೀವು ಕೊಟ್ಟ ದುಡ್ಡಿಗೆ ಕ್ಲೈಮ್ಯಾಕ್ಸಲ್ಲಿ ಒಂದು ಫೈಟ್ ಇದೆ, ಆ ಫೈಟ್ಗೂ ಸಾಲಲ್ಲ ಗುರು, ಅರ್ಥ ಮಾಡ್ಕೊಂಬಿಡ್ರಿ, ಅಷ್ಟು ಸಖತ್ತಾಗಿದೆ. ಒಂದು ಲೆಂತ್ ಆಗಿದೆ ಅನ್ನೋದೊಂದು ಮೂವಿ ಬಿಟ್ಟರೆ ಬ್ರೋ, ಲೆಂತ್ ಅನ್ನೋದೊಂದು ಬಿಟ್ಟರೆ ಇನ್ನೆಲ್ಲ ಸೂಪರ್ ಆಗಿದೆ. ಡೈಲಾಗ್ಗಳು ಅಷ್ಟೇ ಗುರು. ಆಮೇಲೆ ಅವ್ರ ಫೈಟು, ಡ್ಯಾನ್ಸು, allu arjun ಅವ್ರಿಗೆ ಗೊತ್ತಲ್ಲ ಗುರು, ಹಾಂ ತಗ್ಗದೇ ಇಲ್ಲ. allu arjun ಅವ್ರನ್ನ ನೋಡಿ ನಾಳೆ Pushpa2 collection ನೋಡಿ ತುಂಬ ಜನಕ್ಕೆ ದಿಗಿಲು ಬಿದ್ದು ಬಿಡ್ತಾರೆ. ದಯವಿಟ್ಟು ಎಲ್ಲರೂ ಈ ವಾರಗಳೆಲ್ಲ ಬಿಡ್ರಿ, Pushpa2ನ ನೋಡಿ, ಸಿನಿಮಾ ಸಿನಿಮಾ ಥರ ನೋಡಿ. ನಮ್ಮ ಕನ್ನಡ ಸಿನಿಮಾನು ತೆಲುಗುಲು ಅಷ್ಟೇ, ಹೈದ್ರಾಬಾದಲ್ಲೂ ಅಷ್ಟೇ, ಇದೇ ಥರ ಗೆಲ್ಸಿ ಅಂತ ಕೇಳ್ಕೊತೀವಿ ಗುರು.
ಏನು ಗೊತ್ತಾ ಬ್ರೋ, 3 ಅವರ್ ಇದೆ ಮೂವಿ. ಆ 3 ಅವರಲ್ಲಿ ಒಂದು ಕ್ಷಣನೂ ಬೋರ್ ಆಗಲ್ಲ ಬ್ರೋ. ಮೂವಿ ನೋಡ್ತಾ ಇದ್ದರೆ ಒಂದು ಸೆಕೆಂಡು ಸಹ ನೀವು ಮೊಬೈಲ್ ನೋಡಲ್ಲ. ಇದು ನಾವು ಭರವಸೆ ಕೊಡ್ತೀವಿ, ಕನ್ನಡಿಗರಾಗಿ ಭರವಸೆ ಕೊಡ್ತೀವಿ ನಾವು.
ನೆಕ್ಸ್ಟು ಬ್ರೋ ಪಾರ್ಟ್ 3ಗೆ ನಮ್ಮ ಜಾಲಿ ರೆಡ್ಡಿಯವರು, ಡಾಲಿ ಧನಂಜಯ ಅವ್ರು ಬರ್ತಾವ್ರೆ. ಅದಕ್ಕಾದರೂ ಸಪೋರ್ಟ್ ಮಾಡಬೇಕು ಕನ್ನಡಿಗರು, ಅರ್ಥ ಮಾಡ್ಕೊಂಬಿಡ್ರಿ. ನಾವು ತೆಲುಗು ಅವ್ರಿಗೆ ಸಪೋರ್ಟ್ ಮಾಡಲ್ಲ, ಅದಕ್ಕೆ ಸಪೋರ್ಟ್ ಮಾಡಲ್ಲ ಅನ್ನೋದನ್ನು ಬಿಡಿ. ನಮ್ಮ ಕನ್ನಡಿಗರು ಮಾಡ್ತಾವ್ರೆ Pushpa2ಲಿ.
ಮಾಡಿದ್ದಾರೆ.
ಬ್ರೋ, ಆ್ಯಕ್ಚುಲಿ ನಮ್ಮ ಕನ್ನಡದವರೇ ಪುಷ್ಪದಲ್ಲಿರೋರೆಲ್ಲ ಹೀರೋಯಿನ್ ಕನ್ನಡದವರು, ಐಟಮ್ ಡ್ಯಾನ್ಸರ್ ಕನ್ನಡದವರು, ಎಲ್ಲ ಕನ್ನಡದವರು.
ರಶ್ಮಿಕಾ ಅವ್ರು ಯಾರು?
ವಿಲ್ಲನಲ್ಲಿ ನಮ್ಮ ಡಾಲಿ ಅವ್ರು ಕನ್ನಡದವರು. ಇನ್ನೇನು ಬೇಕು ಬ್ರೋ? ನಮ್ಮ ಕನ್ನಡದವ್ರನ್ನ ಬೆಳೆಸ್ತವ್ರು ಅವರು. ಇನ್ನೇನು ಬೇಕು ಹೇಳಿ? ಇನ್ನು ನಾವು ತೆಲುಗು ಮೂವೀಸು ಬೆಳೆಸಲ್ಲ ಬೆಳೆಸಲ್ಲ ಅಂತ ಹೋದರೆ ನಮ್ಮ ಕನ್ನಡಿಗರನ್ನ ಹಾಕೊಂಡಿದ್ದಾರೆ. ಅದಕ್ಕೋಸ್ಕರನಾರು ನಾವು ಬಂದು ಮೂವಿ ನೋಡಬೇಕಾಗತ್ತೆ.
ನಾಳೆಯಿಂದ ಎಲ್ಲ ಕಡೆ ಒಂದೇ ಮಾತು, Pushpa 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 1000 ಕೋಟಿ ಮಾಡೋದ್ರಲ್ಲಿ ಏನು ಡೌಟೇ ಇಲ್ಲ, ಖಂಡಿತ ಮಾಡೇ ಮಾಡುತ್ತೆ ಗುರು.
ಆ ಸಲ ತಗ್ಗದೇ ಇಲ್ಲ.